ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ಹೇಗಿದ್ದೀರ ಎಲ್ಲರೂ? ಅಯ್ಯಪ್ಪ, ಎಲ್ಲರೂ ತುಂಬ ಚೆನ್ನಾಗಿದೆ, ನನಗೆ ಚೆನ್ನಾಗಿರಿ. So after long time, after twelve thirteen days ಆದಮೇಲೆ ಮತ್ತೆ ವೀಡಿಯೋ ಮಾಡೋಕ್ಕೆ ಬಂದಿದ್ದೀರಿ. ನಾನು ವೀಡಿಯೋ ಮಾಡಿರೋದಕ್ಕೆ ಮೇನ್ ರೀಸನ್ ಬೇಜಾನೈತೆ. ಇನ್ನೊಂದು ಏನು ಅಂತಂದರೆ, ಮುಂಚೆ ಐಫೋನಲ್ಲಿ ವೀಡಿಯೋ ಮಾಡ್ತಿದ್ದೆ, ಆ್ಯಂಡ್ರಾಯ್ಡಲ್ಲಿ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕೂ ನನಗೂ ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ಬಟ್ ಎಡಿಟ್ ಮಾಡೋಕ್ಕೂ ನಂಗೆ ಕಂಫರ್ಟಬಲ್ ಇಲ್ಲ. ಸೊ ಅದರಿಂದನೂ ಸ್ವಲ್ಪ ಡಿಲೇ ಆಗ್ತೈತೆ ವೀಡಿಯೋ ಮಾಡ್ತಾ ಇರೋದು. As soon as possible phone ತೊಗೊಳೋಣ, ವೀಡಿಯೋ ಮಾಡೋಣ. ಸೊ ಹಕ್ಕಿಗಳನ್ನೆಲ್ಲ ಆಚೆ ಬಿಡಬೇಕು. ಎಲ್ಲ ಏನು ನೋಡ್ತಾ ಇದ್ದೀರಾ, ಫುಲ್ಲು ಪುಕ್ಕಗಳು. ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಹಕ್ಕಿಗಳೆಲ್ಲ ಪುಕ್ಕ ಉದುರ್ಸ್ಕೊಂತ ಇದೆ ಹಂಗೆ ಹಂಗೆ ಎಲ್ಲ ಕೇಳ್ತಾ ಇದ್ರಿ. ಸೊ ಅವ್ರಿಗೆಲ್ಲ ಈ ವಿಡಿಯೋದಲ್ಲೂ ಉತ್ತರ ಕೊಡ್ತೀನಿ. ಮತ್ತು ಚಿಕ್ಕ ಚಿಕ್ಕ ಕಮೆಂಟ್ಸು, ಚಿಕ್ಕ ಚಿಕ್ಕ ಡೌಟ್ಸ್ ಎಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಫಸ್ಟು ಬನ್ನಿ, ಎಲ್ಲ ಹಕ್ಕಿಗಳನ್ನ ಆಚೆ ಬಿಟ್ಬಿಡೋಣ. ಸೊ ಹಕ್ಕಿಗಳೆಲ್ಲ ವೆಯ್ಟಿಂಗ್ ಅಂದ್ಕೊಳ್ಳಿ. ನೋಡಿ, ಎಲ್ಲ ಎಲ್ಲ ಫುಲ್ಲು ಪುಕ್ಕ. ನಾನು ಮೊನ್ನೆಯಿಂದ ಫುಲ್ಲು ಏನಂತಂದರೆ ಎಲ್ಲ ಹೊರಗಡೆನೇ ಮೇವು ಹಾಕ್ತಾ ಇರೋದು ಹಕ್ಕಿಗಳೆಲ್ಲ. ಹಕ್ಕಿಗಳು ಅಲ್ಲಿಗೆ ವೆಯ್ಟ್ ಮಾಡ್ತಾ ಇರೋದು, ಎಲ್ಲ ಆಚೆನೇ ತಿನ್ನೋಕ್ಕೆ ವೆಯ್ಟ್ ಮಾಡೋದು ಹಕ್ಕಿಗಳು. ನೋಡಿ, ಇಷ್ಟು ಎಲ್ಲ ಹಕ್ಕಿಗಳು ಆಲ್ಮೋಸ್ಟ್ ಆಲ್ ಎಲ್ಲ ಹಕ್ಕಿಗಳು ಕುರ್ಜಾಗಿರ್ತವೆ. ಇವಾಗ ಕುರ್ಜಾಗ್ತವೆ ಕುರ್ಜಾಗ್ತವೆ ಅಂತ ಹೇಳ್ತೀವಲ್ವಾ, ಸೊ ಅದಾದರೆ ತುಂಬ ಒಳ್ಳೆಯದು. ಇದ್ರ ಬಗ್ಗೆ ನಾನು ಬೇಜಾನ್ ವೀಡಿಯೋ ಮಾಡಿದ್ದೀನಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಇಲ್ಲ ಅಂದರೆ ಚೆಕ್ಔಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನಿಮ್ಮ ನನ್ನ ಲ್ಯಾಪ್ಟಾಪಲ್ಲಿ ಇಲ್ಲಿ ಯಾವುದ್ರಲ್ಲಿ ನೋಡಿದ್ರು ನಿಮಗೆ ಎಲ್ಲ ಹಕ್ಕಿದು ಕುರ್ಜಾಗುತ್ತೆ, ಯಾವುದು ಕುರ್ಜಾಗ್ದಿರ ಇಲ್ಲ ಅಂತ ಅನ್ನ ಅನ್ನಂಗೆ ಇಲ್ಲ. ಎಲ್ಲ ಗೂಡಲ್ಲೂ ಪುಕ್ಕಗಳು ಇರುತ್ತೆ, ಎಲ್ಲ ಹಕ್ಕಿಗಳು ಅಟ್ ಅ ಟೈಮ್ ಕುರ್ಜಾಗಿರೋ ಥರ ಅನ್ಸೈತೆ ನನಗೆ. ಅಂದರೆ ಏನಂತಂದರೆ, ಕುರ್ಜಾಗಬೇಕು ಅಂತಂದರೆ ಏನು ಮಾಡಿ, ಸ್ನಾನಕ್ಕೆ ಬಿಡ್ತಾಯಿರಿ. ಕುರ್ಜಾದ್ರೆ ನಮಗೆ ಒಳ್ಳೇದು, ಹಕ್ಕಿಗಳು ಇನ್ನೂ ಒಳ್ಳೆ ಸ್ವಲ್ಪ ಲುಕ್ ಬರುತ್ತೆ, ರೆಕ್ಕೆ ಪುಕ್ಕಗಳೆಲ್ಲ ಗಟ್ಟಿ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಮೈನ್ ಪ್ರಾಬ್ಲಮ್ ಏನು ಮಾಡ್ಬೋದು ನೀವು ಅಂತಂದರೆ, ಕುರ್ಜಾಗಿರೋ ಟೈಮಲ್ಲಿ ಹಾರಾಡೋಕೆ ಬಿಡಬಾರ್ದು ಅಷ್ಟೇ ಹಕ್ಕಿಗಳನ್ನ, ಓಕೆನಾ? ಸೊ ಇದು ಐಟಮ್ಸ್ ಎಲ್ಲ ಸ್ವಲ್ಪ ಎತ್ತು ಆಚೆ ಹಾಕಬೇಕು. ಹಕ್ಕಿಗಳು ಅಂದರೆ ಗೂಡು ಕರೆಕ್ಟಾಗಿ ಇಡೋಕ್ಕೆ ಜಾಗ ಮಾಡಬೇಕು ಇವಾಗ. ಸೊ ಅದೊಂದು ಮಾಡ್ಬೇಕು ಇವಾಗ, ಅದೊಂದು ಕೆಲಸ ಬಾಕಿ ಐತೆ. ಈ ಗೂಡನ್ನ ಈ ಕಡೆ ಜರುಗಿಸ್ಬಿಟ್ಟು ಈ ಗೂಡನ್ನ ಇಲ್ಲಿ ಕರೆಕ್ಟಾಗಿ ಇಕ್ಬೇಕು ಇವಾಗ. ಗಗನ್, ಅದೊಂದು ಮಾಡಿಬಿಡೋಣ, ಈ ಗೂಡನ್ನ ಎತ್ತಿ ಅಲ್ಗೆ ಹಾಕ್ಬಿಡೋಣ. ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಅವಲ್ಲೇ ಇರಲಿ, ಇದು ಮಾತ್ರ ಇಲ್ಲಿ ಹಾಕೋಣ ಎತ್ಬಿಟ್ಟು. ಅಕ್ಕಿಗೆ ನೀರು ಕೊಡೋಣ. ಅಷ್ಟು ನೀರಿಕ್ದಾ? ಅಯ್ಯ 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 ಅಯ್ಯ, ಎಲ್ಲ ಹಕ್ಕಿಗಳು ಕುಡ್ಕೊಂಡ್ಲಿ. ಎಲ್ಲ ಹಕ್ಕಿಗಳು ಒಳಗಡೆ ಒಂದು ಹಕ್ಕಿ ಐತೆ, ಅದಕ್ಕೆ ಕೂಡ ಕೊಡಬೇಕು. ಎಲ್ಲ ಆಲ್ಮೋಸ್ಟ್ ಹತ್ತತ್ರ ಆಯಿತು, ಒಂದು ಫೈವ್ ಸಿಕ್ಸ್ ಡೇಸ್ ಎಲ್ಲದಕ್ಕೂ ಆಚೆನೇ ಬಿಟ್ಟು ಮೇಯಿಸ್ತಾ ಇರೋದು. ಯಾಕಂದರೆ ಕ್ಲೀನ್ ಮಾಡ್ಕೊಳೋಕ್ಕಾಗಿಲ್ಲ, ಇನ್ನೂ ಕ್ಲೀನ್ ಮಾಡಿಲ್ಲ. ಎಲ್ಲ ಕುರ್ಜಾಗ್ಬಿಟ್ಟಿದೆ ಎಲ್ಲ, ಕ್ಲೀನ್ ಮಾಡ್ತಾ ಇದ್ದಂಗೂ ವಾಪಸ್ ಗಲೀಜು ಗಲೀಜು ಆಗ್ತೈತೆ. ಸೊ ಅದರಿಂದ ಕ್ಲೀನ್ ಮಾಡಿಲ್ಲ, ಎಲ್ಲದಕ್ಕೂ ಆಚೆ ಹಾಕಿದ್ದೀನಿ. ಇದು ಕಣ್ ಕಾಣಿಸಲ್ಲ ಪಾಪ, ಸೊ ಅದಕ್ಕೋಸ್ಕರ ಕಣ್ ಕಾಣಿಸಿಲ್ಲ ಅಂದರೂ ಅನಲೈಸ್ ಮಾಡುತ್ತೆ ನೋಡಿ. ಹಿಂಗೆ ಇಕ್ಕೊಂಡ್ರೆ ಸಾಕು, ಕುಡಿದ್ಬಿಡುತ್ತೆ.
ಸೊ ನಾನು ಮೊನ್ನೆ ವಿಡಿಯೋದಲ್ಲಿ ಒಂದ್ರಲ್ಲಿ ಹೇಳಿದ್ದೆ ಮಕ್ಷಿ ಮಿಸ್ಸಿಂಗ್ ಅಂತ. ಹೌದು ಗೈಸ್, ತುಂಬ ಜನ ಮೆಸೇಜಲ್ಲಿ ಹಾಕಿದ್ರಿ ಮಕ್ಷಿ ಮಿಸ್ಸಿಂಗ್ ಐತೆ, ಏನಾಯಿತು ಬ್ರೋ ಹಂಗೆ ಹಂಗೆಲ್ಲ ಕೇಳಿದ್ರಿ. ಹೌದು, ಮಕ್ಷಿ ಸಿಕ್ಕಲಿಲ್ಲ, ಏನಾಗೈತೆ ಏನೋ ಒಂದು ಗೊತ್ತಿಲ್ಲ. ಮಕ್ಷಿ ಜೊತೆಗೆ ಇನ್ನೂ ಎಷ್ಟು ಹಕ್ಕಿಗಳು ಮಿಸ್ ಆಗೈತೆ ನಂಗೆ ನೆನಪಿಲ್ಲ ಕರೆಕ್ಟಾಗಿ ಇಷ್ಟು ಹಕ್ಕಿಗಳಲ್ಲಿ. ಬಟ್ ಎರಡಕ್ಕಿ ಅಂತೂ ಕನ್ಫರ್ಮು ಮಿಸ್ ಆಗೈತೆ. ಅದು ಯಾರನ್ನ ತೊಗೊಂಡೋಗೋರ. ಎರಡು ದಿವಸ ನಾನು ಹೇಳ್ದೆ ಅಲ್ವಾ ನಿಮಗೆ, ಎರಡು ದಿವಸ ಗೂಡಲ್ಲೇ ಇಕ್ಕಿದ್ವಿ, ಲಾಫ್ಟ್ ಬಿಚ್ಚಿದ ಮೇಲೆ ಎರಡು ದಿವಸ ಅಲ್ಲೇ ಇಕ್ಕಿದ್ವಿ ಗೂಡನ್ನ. ಅಂದರೆ ಕ್ಲೀನಾಗಿ ಕವರ್ ಮಾಡಿಬಿಟ್ಟು ಇಟ್ಟಿದ್ವಿ, ಬಟ್ ಕವರ್ ಮಾಡಿದ್ದು ಹೆಂಗಿತ್ತು ಹಂಗೆ ಇತ್ತು. ಬಟ್ ಎರಡು ಹಕ್ಕಿಗಳು ಮಿಸ್ಸಿಂಗು, ಏನಾಗೈತೆ ಒಂದು ಗೊತ್ತಿಲ್ಲ. ನೋಡೋಣ, ಅದು ಹುಡ್ಕೋಣ ಆದಷ್ಟು ಬೇಗ. ಆ ಹಕ್ಕಿಗಳು ಮಾತ್ರ ಇನ್ನೂ ಸಿಕ್ಕಿಲ್ಲ. ಆಯಿತು, ಎರಡು ವಾರ ಆಗೋಯ್ತು ಆಲ್ರೆಡಿ, ಎರಡು ಮೂರು ವಾರ ಆಯಿತು, ಇನ್ನೂ ಸಿಕ್ಕಿಲ್ಲ. ಸೊ ಏನು ಮಾಡೋಂಗಿಲ್ಲ, ಸಿಕ್ಕಿಲ್ಲ ಅಂದರೆ ಕ್ಯಾಮ್ರಾ ಚೆಕ್ ಮಾಡೋಣ ಅಂತ ಅಂದ್ಕೊಂಡು ಕ್ಯಾಮ್ರಾನು ರೆಕಾರ್ಡಿಂಗಲ್ಲಿ ಇದ್ದಿಲ್ಲ. ಅಕ್ಕಿಗೆ ಸ್ವಲ್ಪ ಮೇವು ಹಾಕ್ಬಿಡೋದು ಆಯ್ತು. ಹಕ್ಕಿಗಳು ಆಚೆ ಬಿಟ್ಬಿಟ್ಟು ಮೇಸ ಪ್ರಜು ಮೇವು ಹಾಕ್ತಾರೆ ಪ್ರಜು, ಓಯ್ ಖಾಲಿ ಆಗ್ತೈತಲ್ಲ ಹಾಕ್ತಾಯಿರೋ. ಸೊ ಎಲ್ಲ ಆಚೆ ಬಿಟ್ಟಿದ್ದೀರಿ, ಇಷ್ಟು ಗಲೀಜೈತೆ, ಎಲ್ಲ ಫುಲ್ಲು ಗಲೀಜೈತೆ. ಸೊ ಅದಕ್ಕೆ ಎಲ್ಲ ಗೂಡನ್ನ ಆಚೆ ಎತ್ಬಿಟ್ಟು ಆಮೇಲೆ ಎಲ್ಲ ಕ್ಲೀನಾಗಿ ಒಂದು ಕಡೆಯಿಂದ ಅರೇಂಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಇವೆರಡು ಎತ್ಬಿಟ್ಟು ಇದೆಲ್ಲ ಅರೇಂಜ್ ಮಾಡ್ಕೊಳ್ಳೋದು, ಯಾಕಂದರೆ ತುಂಬ ಗಲೀಜೈತೆ ಅದೊಂದು, ಮತ್ತು ಜಾಸ್ತಿ ಪುಕ್ಕಾಗ್ಲಾಗೈತಲ್ವಾ. ಸೊ ಡಸ್ಟ್ ಜಾಸ್ತಿ ಇದ್ದರೆ ನಮಗೆ ಜಾಸ್ತಿ ಪ್ರಾಬ್ಲಮ್ಮು. ನಾನು ಎಲ್ಲ ವೀಡಿಯೋದ ಹೇಳ್ತಾ ಇರೋದೊಂದೇ, ಇದು ಹೇಳ್ತಾ ಇರೋದೊಂದೇ. ದಾವಡಿ ಒಳಗಡೆ ಹೋಗ್ತಾ ಇದ್ದೀರಾ, ದಾವಡಿ ಒಳಗಡೆ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಮಾಸ್ಕ್ ಯೂಸ್ ಮಾಡಿ. ಆ ಪ್ರಾಬ್ಲಮ್ ನಿಮ್ಗೆ ಇವಾಗ ಗೊತ್ತಾಗಲ್ಲ, ಅಂದ್ಕೊಂಡಿರ್ತಾರೆ ಏನು ಪ್ರಾಬ್ಲಮ್ ಇರಲ್ಲ ಅದರಲ್ಲಿ ಅಂದ್ಬಿಟ್ಟು. ಸೊ ಅದು ಇವಾಗ ಗೊತ್ತಾಗಲ್ಲ, ಹೇಳ್ತಾ ಇದ್ದೀನಲ್ವ, ಮುಂದೆ ಗೊತ್ತಾಗುತ್ತೆ ಫ್ಯೂಚರಲ್ಲಿ. ಸೊ ಅದರಿಂದ ದಯವಿಟ್ಟೆಲ್ಲ ಮಾಸ್ಕ್ಗಳು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಇವಾಗ ಇರೋ ಕೆಲಸನ ಒಪ್ಪಂದ ಮಾಡೋಣ. ಗೂಡು ಕ್ಲೀನ್ ಮಾಡಾಯಿತು. ಸೊ ಮಾಸ್ಕ್ ಯೂಸ್ ಮಾಡಿ ಅಂತ ಹೇಳಿದೆ, ಬಟ್ ನಾನೇ ಯೂಸ್ ಮಾಡಿಲ್ಲ. ಸೊ ಮಿಸ್ ಆಗೋಯ್ತು, ತೊಗೊಂಬಂದಿಲ್ಲ, ಮರ್ತೋಯ್ತು. ಇಲ್ಲಿ ಇಕ್ಕಿದ್ದೂ ಎಲ್ಲ ಅರ್ಧೋಗ್ಬಿಡೈತೆ, ಅದು ಕಳೆದೋಗೈತೆ. ಸೊ ಬಟ್ಟೆಯಲ್ಲಿ ಮಖಾನ ಕವರ್ ಮಾಡಿಕೊಂಡು ಕ್ಲೀನ್ ಮಾಡಿರಿ. ಮಾಡಬೇಕಾದ್ರೆ ಡಸ್ಟ್ನ ಬಾಗಲ್ಲಿ ಬಾಯಲ್ಲಿ ಮತ್ತು ಮೂಗಲ್ಲಿ ಇನ್ನೆಲ್ಲಿ ಮಾಡೋಕೆ ಹೋಗ್ಬೇಡ್ರಿ, ಜಾಸ್ತಿ ಜಾಸ್ತಿ ನಾವು ಮಾಡೋಕ್ಕೆ ಹೋಗ್ಬೇಡ್ರಿ, ಓಕೆನಾ? ಸೊ ಎಲ್ಲ ಗೂಡು ಕ್ಲೀನ್ ಆಯಿತು. ಅದು ಸ್ವಲ್ಪ ಮುಗ್ದೋಗ್ಬಿಡೈತೆ, ಅದನ್ನ ಎತ್ತಿ ಈ ಕಡೆಗೆ ಸೆಟ್ ಮಾಡ್ಕೊಂಡು ಕ್ಲೀನಾಗಿ ಅದಕ್ಕೆ ಪ್ರೆಸ್ ಮಾಡಿ ಇಕ್ಬಿಟ್ಟು ಕ್ಲೀನಾಗಿ ಸೆಟ್ ಮಾಡ್ಕೊಳ್ಳೋದು. ಸೊ ಅದು ಸೆಟ್ ಮಾಡ್ಕೊಬೇಕು, ಇದೆಲ್ಲ ಎತ್ತಿಕ್ಬೇಕು. ಸೊ ಇದೆಲ್ಲ ಈ ಕಡೆ ಎತ್ತಿಕ್ಬಿಟ್ಟು ಈ ಕಡೆ ಗುಡಿಸ್ಕೊಂಡು ಆಮೇಲೆ ಸೆಟ್ ಮಾಡೋದು. ಬನ್ನಿ ನೋಡಿ, ಫುಲ್ಲು ಗಲೀಜಾಗೈತೆ. ಬನ್ನಿ ಎರಡು ಸೆಕೆಂಡಲ್ಲಿ ಕ್ಲೀನ್ ಮಾಡೋಣ. ಓಕೆ ಗೈಸ್, ಫುಲ್ಲು ಕ್ಲೀನು. ಹಾಂ, ಹಿಂಗೆ ಹೊಡೆದು ಹಿಂಗೆ ಹೊಡೆದಿದ್ದೆ ಆಗಿಲ್ಲ, ಹಿಂಗೆಲ್ಲ ಗುಡಿಸಿದೆ ನೀರು ಹಾಕ್ಬಿಟ್ಟು. ಸೊ ದಾವಡಿ ಗಿವಡಿ ಗುಡಿಸ್ಬೇಕಾದ್ರೆ ಧೂಳು ಗೀಳು ಬರಬಾರ್ದು ಅಂದರೆ ಸ್ವಲ್ಪ ನೀರೆಲ್ಲ ನೀರು ಇದು ಮಾಡ್ಕೊಳ್ಳಿ, ಧೂಳು ಜಾಸ್ತಿ ಬರಲ್ಲ ಅವಾಗ. ಅದು ಕಾಮನ್ ನಾಲೆಡ್ಜ್, ನಾನು ಹೇಳ್ಕೊಡ್ಬೇಕಂತನೇನಿಲ್ಲ, ಬಟ್ ಆದರೂ ಹೇಳಿದ್ದೀನಿ, ಯಾಕಂದರೆ ನಾನೇ ಇವತ್ತು ಟ್ರೈ ಮಾಡಿದ್ದು. ಸೊ ಅದರಿಂದ ನಿಮಗೂ ಹೇಳಿದೆ ಅಷ್ಟೇ. ಸೊ ಈ ಗುಡ್ನ ಏನು ಮಾಡೋಣ ಅಂದರೆ, ಆ ಗುಡ್ನ ಸ್ವಲ್ಪ ಹಂಗೆ ಜರ್ಸ್ಬಿಟ್ಟು ಈ ಗುಡ್ನ ಇಲ್ಲಿಡೋಣ. ಅಡ್ಜಸ್ಟ್ ಆದರೆ ಆ ಗುಡ್ನ ಪಕ್ಕದಲ್ಲಿ ಟ್ರೈ ಮಾಡೋಣ, ಇಲ್ಲಾಂದರೆ ಆ ಗುಡ್ನ ಈ ಕಡೆ ಎಲ್ಲ ಹಾಕೋಣ, ಓಕೆನಾ? ಸೊ ಬನ್ನಿ ಈ ಗುಡ್ನ ಫಸ್ಟ್ ಅರೇಂಜ್ಮೆಂಟ್ ಮಾಡೋಣ ಇವಾಗ.
ಇಲ್ಲಿದ್ದಿದ್ದು ಗೂಡಲ್ಲಿ ಎತ್ತಿ ಒಂದು ಸೈಡ್ ಮಾಡಿದ್ದೀರಿ. ಓ ನೋಡಿ ಈ ಥರ ಕಾಣಿಸ್ತೈತೆ ಚಿಕ್ಕ ಗೂಡು ಅಲ್ಲಿ. ಅದು ಸೊ ಟೆಂಪ್ರವರಿ ಅಷ್ಟೇ. ಈ ಗೂಡು ಬಂದ್ಬಿಟ್ಟು ಟೆಂಪ್ರವರಿ, ಡೋರ್ ಇನ್ನೂ ಹೊಡೆದಿಲ್ಲ. ಡೋರ್ ಹೊಡೆದ್ರು ಅದು ಟೆಂಪ್ರವರಿನೇ. ಇನ್ನು ನಂದು ಹಳೇ ಗೂಡುಗಳಿತ್ತಲ್ವಾ, ಸೊ ಅದೆಲ್ಲ ಬರುತ್ತೆ ಇಲ್ಲಿಗೆ. ಇದು ಹಿಂಗೆ ಇರುತ್ತೆ. ಹಳೆ ಗೂಡು ಬಂದರೆ ಒಂದಿಲ್ಲ, ಹಳೆ ಗೂಡು ಹಾಕ್ತೀನಿ. ಇನ್ನೂ ಒಂದು ಇನ್ನೂ ಒಂದು ದೊಡ್ಡ ಗೂಡು ಬಂದ್ಬಿಟ್ಟು ಈ ಪ್ಲೇಸ್ ಏನೈತೆ ಈ ಪ್ಲೇಸಲ್ಲಿ ಹಾಕ್ತೀನಿ. ಸೊ ಅದು ಮೇ ಬಿ ನಾಳೆ ಆಗ್ಬೋದು, ನಾಳೆ ಆ ವಿಡಿಯೋನ ಮಾಡ್ತೀನಿ. ಹೋ ಏನೋ ಇನ್ನು ಲೈಟಿಂಗ್ಸ್ ಎಲ್ಲ ಆಗಬೇಕು, ಅದಕ್ಕೆಲ್ಲ ತುಂಬ ಕೆಲಸ ಐತೆ ಇನ್ನೂ ಕೂಡ. ಬಟ್ ಇಷ್ಟು ಇವಾಗ ಸದ್ಯಕ್ಕೆ ಕಂಪ್ಲೀಟ್ ಆಗೈತೆ. ಇನ್ಮೇಲಿಂದ ರೆಗ್ಯುಲರ್ ವೀಡಿಯೋಸ್ ಬರುತ್ತೆ. ಇಷ್ಟು ದಿವಸ ಹೇಳ್ತಾ ಇದ್ದಿದ್ದಲ್ಲ, ಇನ್ಮೇಲಿಂದ ರೆಗ್ಯುಲರ್ ವೀಡಿಯೋಸ್ ಹಾಕ್ತೀನಿ. ಹೇಳ್ದಲ್ವಾ, ಕ್ಲಾರಿಟಿ ಫೋನು ಅದರಿಂದ ಸ್ವಲ್ಪ ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ, ಜಾಸ್ತಿ ದಿವಸ ಏನೋ ಒಂದು ವಾರ ಒಂದು ಸ್ವಲ್ಪ ದಿವಸ ಮೇಂಟೈನ್ ಮಾಡಿರಿ. ಆಮೇಲೆ ಗೊತ್ತು ಬೇರೆ ಫೋನ್ ತೊಗೊಂಡು ಚೆನ್ನಾಗಿರೋ ವೀಡಿಯೋಸ್ ಬಿಡೋಣ. ಇನ್ಸ್ಟಾಗ್ರಾಮು ಇನ್ಸ್ಟಾಗ್ರಾಮು ಸ್ಟಾಪ್ ಆಗೈತೆ, ಅದು ಕೂಡ ಸ್ಟಾರ್ಟ್ ಮಾಡ್ತೀನಿ as soon as possible. So I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ. ಇಷ್ಟ ಆಗಿರೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಕ್ಸ್ಟಿ ಟೂ ಕೆಗೆ ತುಂಬಾ ಹತ್ರ ಇದ್ದೀವಿ, ಆದಷ್ಟು ಬೇಗ ಮುಗಿಸೋಣ. ಸೆವೆಂಟಿಗೆ ಹತ್ರ ಹೋಗೋಣ ಅಂತ ಕೇಳ್ಕೊಂಡು ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.